ಕಂಟ್ರೋಲ್ ರೂಮ್ದವ್ರಿಗೆ ಎರಡು ತಿಳಿಸಿದೆ.
ಓಕೆ.
ಆದ್ರೂ ನಮ್ಮ ಫಾದರ್ನ ಬಿಡ್ಲಿಲ್ಲ.
ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಸರಿ, 10-1/2012, ಸಾರಿ, 25, ಹೊಸ ವರ್ಷ, ಹೋದ ತಿಂಗಳ 10ನೇ ತಾರೀಕು ನಾನು ಅಲ್ಲಿ ಡ್ಯೂಟಿ ಮೇಲೆ ಇದ್ದೆ, ಅಲ್ಲಿಂದ ಹೇಳಿದೆ.
ಎರಡು ಅಂದ್ರೆ ಹೊಸ ವರ್ಷ, ಹೋದ ತಿಂಗಳು. ಓಕೆ. ಹಾ, ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕ DG control phone ಮಾಡಿದೆ ಬೆಂಗಳೂರಿಗೆ, DIG.
ಹ್ಮ್. DIG ಅವರಿಗೆ. ಹಾ,
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತ.
ಬಂತು. ಹಾ
ಬಂದಾಗ ಇವ್ರೆ ಸಂಭಾಷೆ, ಅಲ್ಲೆಲ್ಲ ಎಲ್ಲೇನು ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗ, ಅಲ್ಲಿ ಹೋಗ್ತೀರಾ ಮಕ್ಕಳ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗ್ ಕುಣಿಸಿದ ಅಪ್ಪರಿಗೆ.
ಹಾ, ಅಪ್ಪಾರಿಗೆ. ಹ್ಮ್.
ಕುಣಸಾಕತ್ತಂತ ಹಿಂಗ್ ಮಾಡಾಕತ್ತಾರ. ನಾನಂದೆ, ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನ್ ಮತ್ತೆ ಬಿಡಂಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ.
ಹೌದು. ಹ್ಮ್.
ಕೊನೆಗೆ ಅವ್ರಿಗೆ BP ಹೆಚ್ಚಾಗಿ ಒದ್ದಾಡಕತ್ತ ಅಂತ ಕರೆಸಿ ಮತ್ ನಮ್ಮವ್ರು ಕರೆಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ಬಗೆಹರಿಸ್ತೀನಿ ತಗೋರಿ ಅಂತಂದ್ರು.
ಹಾ, ಹೌದು. ಹ್ಮ್. ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು 76, 77 ರೀ, ಸದ್ಯ ಪ್ರೆಸೆಂಟ್ 77 ವಯಸ್ಸು,
76, 77,
78.
78, 78 ರೀ ಈಗ.
78. ಹಾ.
ಇಂಥವ್ರು ಕುಣಿಸ್ಯಾರ. ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ ಹಾಕಿರ, ಗೌರ್ಮೆಂಟ್ ಹಾಸ್ಪಿಟಲ್ ಹಾಕಿರ, ಅಲ್ಲಿ MLCನು ಮಾಡಿಸಿದ್ವಿ.
ಹ್ಮ್ ಹ್ಮ್.
ಹೈ BP high sugar ಐತ್ರಿ ಸರ್, ನಮ್ ಮುಂದೆ ಹೋಗ್ರ ರೆಫರ್ ಮಾಡ್ರ.
ಹಾ, ರೆಫರ್ ಮಾಡಿ.
ರೆಫರ್ ಮಾಡ್ರ ಕೇಸ್ ಬಿಡಪ್ಪ ಹಾಳಾಗಿ ಹೋಗ್ಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅದು ಹಾಸ್ಪಿಟಲ್ಗೆ ಹೋಗ್ರಿ.
ಹಾ.
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರ್ಸ್ಕೊಂಡ್ರು. ಇಲ್ಲಿ ಮುಂದುವರಿ ಯಾಕೋ ಡೇಂಜರ್ ಕಾಣಿಸುತ್ತೆ. ಮುನ್ನ KLಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ KLಗೆ.
ಹ್ಮ್. ಹಾ.
ಅಲ್ಲಿ ಒಂದ್ 15 ದಿವಸ ಇಟ್ಟಿದೆ.
ಹ್ಮ್
ಅವ್ರಂದ್ರು ಇಲ್ರಿ ಸ್ವಲ್ಪ ಇದಾಕೈತಿ, ನೀವು ಮುಂದುವರಿ. ಮತ್ತೆ ಬೆಳಗಾವಿ KLಗೆ ಓದ್ ಹಾಕಿದ್ರು.
ಹ್ಮ್
ಬೆಳಗಾವಿ KLಗೆ ನಾನು ಓದ್ ಹಾಕಿದಾಗ ಇದೆಲ್ಲ ಗಂಭೀರತೆ ವಿಷಯ ಬರ್ತದೆ. ಅಷ್ಟರೊಳಗೆ ನಾನು ಅರ್ಜಿ ಕೊಟ್ಟೆ, ಕಾನೂನುಬದ್ಧ ಮಾಡಿದೆ ನಾನು, ಏನು ಇದು ಮಾಡಬಾರ್ದು. ಒಂದು ಅರ್ಜಿ SP ಅವ್ರಿಗೆ ಕೊಟ್ಟೆ, IG ಅವ್ರಿಗೆ ಕೊಟ್ಟೆ, ಸ್ಟೇಷನ್ ಕೊಟ್ಟೆ, ಎಲ್ಲಾನು ಅರ್ಜಿ ಕೊಟ್ಟೆ.
ಹ್ಮ್ ಹ್ಮ್.
ಅದು ಅರ್ಜಿ ಆಗಿ 15 ದಿವಸ ಆದ್ರೂ ಏನ್ ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ, ಯಾರು ನಮ್ಗೆ ಕರೆದಿಲ್ಲ, ಕೇಳಿಲ್ಲ, ಏನು ರೆಸ್ಪಾನ್ಸ್ ಮಾಡಿಲ್ಲ.
ಹಾ, SP ಅವರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇಲ್ಲ ಮಾಡಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಕೊನೆಗೆ ನಾನು RT ಆಕ್ಟ್ನಾಗ ಕೇಳಿ, ಆ ದಿವಸ ಡ್ಯೂಟಿ ಯಾರ್ದೈತಪ್ಪ ನಿಮ್ station CC camera footage ಕೊಡ್ರಿ, ಅಟ್ಲೀಸ್ಟ್ ನಾ ಮುಂದಿನ ಕಾನೂನು ಹೋರಾಟ ಮಾಡ್ತೇನೆ.
ಹಾ,
ಅದನ್ನೂ ಕೊಟ್ಟಿಲ್ಲ. RT act ಪ್ರಕಾರ 14 ದಿನದಲ್ಲಿ ಕೊಡ್ಬೇಕಂತ ರೂಲ್ ಐತೆ.
ಹೌದು ಹೌದು, ಕೊಡ್ಲೇಬೇಕು. ಹೌದು, ಆಯ್ತಾ, ಕೊಡ್ಲೇಬೇಕು.
ನಾನು ಇಲಾಖೆದಾಗ ಅದನ್ನೇ ನಾನು ಮಾಡ್ತೀನಿ, 14 ದಿನದ ಒಳಗೆ ಕೊಡ್ತು, ಕೊಡ್ಲಿಕ್ಕೆ ನಮಗ ಫೈನ್ ಐತೆ.
ಹೌದು ಹೌದು.
ಆದ್ರೂ ಅವ್ರು ಕೊಟ್ಟಿಲ್ಲ.
ಹಾ,
ಏನ್ ಮಾಡ್ಬೇಕು ಮಾಡ್ಕೋರು ಅವ್ರದ ಈ ತರ ಸಾರ್ವಜನಿಕರ ಅದು ಹೇಳಬಾರ್ದ್ರ, ನಾ ಮಾತಾಡಂಗಿಲ್ಲ.
ಇದು ಡಿಪಾರ್ಟ್ಮೆಂಟ್ ದವರಿಗೆ ಈ ತರ, ಇದು ಹೊರಗಡೆ ಪಬ್ಲಿಕ್ ಸಾರ್ವಜನಿಕ ಸತ್ತ ಹೋಗುತ್ತೆ.
ಅದು ಸಾರ್ವಜನಿಕ ಅಂತ ಬಿಡ್ರಿ, ಅದೇನಿಲ್ಲ ಅವೆಲ್ಲ.
ಹಾ,
ಒಟ್ಟಿನಲ್ಲಿ ಏನ್ ನೋಡ್ರಿ, ದುಡ್ಡು ಕೊಟ್ರೆ ಇಲ್ಲಿ ಏನ್ ಬೇಕಾದ ಆಕೈತಿ ನೋಡ್ರಿ, ಸಿಂಪಲ್ ನಾಗ ಹೇಳೋದಂದ್ರ.
ಎಲ್ಲಿ ಎಲ್ಲಿ ಆತೈತೆ?
ಅವ್ರ ಕಡೆ ಹಾರೂಗೇರಿ ಪೊಲೀಸ್ ಸ್ಟೇಷನ್ ಸರ್, ಅದ್ರಂಗಿಲ್ಲ, Harugeri police station ಒಳಗಡೆ ಸುಮ್ಮನೆ ಇದು ಮಾರಾಟಕ್ಕಿದೆ, ಅದು ಬೋರ್ಡ್ ಹಾಕೋದೊಂದು ಉಳ್ದೈತ್ರಿ.
ಎಲ್ಲಿ ಹಾರೂಗೇರಿ ಪೊಲೀಸ್ ಸ್ಟೇಷನ್? ಅಲ್ಲ, not only Harugeri, almost ಎಲ್ಲ ಪೊಲೀಸ್ ಸ್ಟೇಷನ್ ಇದೆ ಐತಿ.
ಮತ್ ನಮ್ ಫಾದರ್ ಕರೆದು ಹೇಳ್ತಾರತ್ತ, ಏನ್ ನಿನ್ಗೆ ಏನ್ ಕೊಡ್ಸೋದು ಕೊಡಿಸ್ತನು, ಇಟ್ಟು ವಯಸ್ಸಿನಾಗ 78 ವಯಸ್ಸಿನಾಗ ಯಾಕೆ ಹೋರಾಟ ಮಾಡ್ತಿ ತಪ್ಪು, ಅವರೆಲ್ಲ SC ಮಂದಿ ಅದು ಕುಡ್ಯಾರ, ಮತ್ತ ಅವರೆಲ್ಲ ಬಂದ್ರ ನಿಂದ ವಜ್ಜ ಆಕೈತಿ, ಮುಪ್ಪಿನ ವಯಸ್ಸಿನಾಗ ನೀ ಸ್ಟೇಷನ್ ಜೈಲಿಗೆ ಬಿದ್ದಿರ ನನ್ ಮರ್ಯಾದೆ ಪ್ರಶ್ನೆನ.
ಹಾ
ಒಂದ್ ಎಷ್ಟಂದ ಎಷ್ಟು ಅಮೌಂಟ್ ಕೊಡಿಸ್ನು ಅಂದ ಲಂಸಮ್ ಅಮೌಂಟ್ ಕೊಡಿಸ್ತೀನಿ, ತಗೊಂಡು ಹೋಗಿರ್ತಾನ. ಇವನ್ ಯಾರ್ರೀ ಡೀಲ್ ಮಾಡವ? ನಮ್ಮ ಜಮೀನಿಲ್ಲ, ಉತ್ತಾರ ನನ್ನ ಹೆಸರಲ್ಲಿ, ನಮ್ಮ ಫಾದರ್ ಹೆಸರಲ್ಲಿ, ನಾವು ಕಟ್ಕೊಂಡ್ ಮನೆ ನಾವು ಅದನ್ನ ಬಿಡಿಸಾಕ ಇವ್ರು ಯಾರು? ಇವ್ರು ಲಂಸಮ್ ಅಮೌಂಟ್ ಕೊಡ್ತಾರಂತ, ಅದನ್ನ ತಗೊಂಡ್ ಬಿಡ್ಬೇಕಂತ.
ಅದನ್ನ
ಸಿವಿಲ್ ಡಿಸ್ಪ್ಯೂಟ್ ನೊಳಗೆ ಅಂದ್ರ ಸಿವಿಲ್ ವ್ಯಾಜ್ಯನಾಗ ಪೊಲೀಸ್ ಏನೂ ಪವರ್ ಇಲ್ಲ,
ಅಲ್ಲ, ಸಿವಿಲ್ ಇಂಟರ್ಫಿಯರ್ ಆಗ್ಲೇಬಾರ್ದು,
ಪೊಲೀಸ್ ಪವರ್ ಇಲ್ಲ, ಎಂಟರ್ಪೇರ್ಡ್ ಆಗಲ್ಲ.
ಆಗ್ಲೇಬಾರ್ದು.
ಆಗ್ಲೇಬಾರ್ದು. ಕೋರ್ಟ್ ಮ್ಯಾಟರ್ ಅದು, ಅದು ಎಲ್ಲ ಕೋರ್ಟ್ ಇರ್ತದೆ, ಕಚೇರಿ ಇರ್ತದೆ ಅದು.
ನಾವು ಠಾಣೆಗೆ ಬಂದದ್ದು ಸಿವಿಲ್ ಇದ್ರ ಸಂಬಂಧ. ಏ ಬರುದಿಲ್ರಿ PS ಹೆಂಗ್ ಬರ್ತಾನ? ಮಕ ಏನೈತಿ ಈಗ ಬರುದಿಲ್ರಿ ಅವ. ಇಷ್ಟ ತಂದು ನಾವು ತಾಸದ್ ಇಟ್ಕೊಂಡ್ ಕೂತಾನಿಲ್ಲ, PSI ಬರುದಿಲ್ರಿ.
ಈಗ SP ಬರೋರ್ಗೆ ಇಟ್ಕೊಂಡು ಕೊಡೋಣ.
ನಾವ್ ಎಷ್ಟು ಬರ್ತಕ್ಕ ಇಟ್ಕೊಂಡ್ ಕೂತಾನ.
SP ಬರ್ಲಿ, ಗುಳೇದವ್ರು ಬರ್ಲಿ, ಅದಕ್ಕೆ ಆನ್ಸರ್ ಮಾಡ್ಲಿ.
ಗುಳದವ್ರದ್ದು
ಎಸ್ ಸರ್, ಎಸ್ ಬರ್ರಿ.
ಈಗ ಏನ್ ಹೇಳಿದ್ರಲ್ಲ ಸ್ಟೇಟ್ಮೆಂಟ್, ಇದನ್ನೇ ಕೊಡ್ರಿ, ನಾವು DIG.
ಇದಕ್ಕೇನ್ ಸರ್ ರಾಜಕಾರಣದವ್ರು ಏನಾರ
ಅವ್ರ DSP ಬರ್ಲಿ, ನಾನು
ಮಾದೇವ್ ತೆಳಗ್ ಮಾಡ, ಕೈ ತೆಳಗ್ ಮಾಡ. ಮಾದೇವ್, ಮಾದೇವ್,
ಮಾತಾಡ್ತೀನಿ.
ಈ ಕಡೆ ಬರ್ರಿ, ಒಳಗಡೆ.
ಏ ಮಾದೇವ್, ತೆಳಗ್ ಮಾಡ ಕೈ.
ಹ್ಞೂ ಒಂದು ಒಪ್ಕೊಂಡ್ರೆ ಮುಂದಿನ ಮಾಡ್ತಾನೆ. ಬ್ಯಾಡವ ಇವು ಏನಕ್ಕ ಬರ್ತಾನೆ ಮುಚ್ಚಿ ಮುಚ್ಚಿ ಬರೇ ಪೊಲೀಸ್ ಇಲಾಖೆ ಮುಚ್ಕೋತ್ ಮುಚ್ಚೋತ್ ಬರೇ ಮುಂಗ ಅನ್ಯಾಯ ಆಗತ್ತವ. ಯಾರು ಸ್ಟೇಷನ್ ತಕ ಬರೋ ಧೈರ್ಯ ಮಾಡಿಲ್ಲ. ಈಗ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ತಗೊಂಡ್ ಏನ್ ಮಾಡ್ಲು? ನಾ ನೌಕರಿ ತಗೊಂಡ್ ಏನ್ ಮಾಡ್ಲಿ? ನನ್ನ ಏನ್ ಮಾಡ್ಲಿ? ನಾ ಜೈಲ್ಗೆ ಹೋದ್ರೆ ಮುಗಿತಲ್ಲ. ನಾ ಮಾಡೋದಲ್ಲ ಯಾರಿಗಪ್ಪ? ತಂದೆ ತಾಯಿ ಸುಖ ಇರ್ಲಿ, ಹೆಂಡ್ರ ಮಕ್ಕಳತ್ತೆ. ಈಗ ಅದ್ರ ನಮ್ಮ ತಂದೆನ ಕಳ್ಕೊಂಡ ನೀನು ಇನ್ನು ತಗೊಂಡ್ ಮಾಡ್ಲೇನ? ನೀವು ಹೇಳೋದು ಒಪ್ಕೊತಾನ. ಈ ಇಲಾಖೆ ಅನ್ನ ತಿನ್ನತ್ತೆ ನಾನು, ಅದು ಅನ್ನ ಇರ್ಬೇಕು, ಅಣ್ಣ ಸಗಣಿ ಆಗಬಾರ್ದದ. ನಾವು ನೌಕರಿ ಮಾಡಿನಪ್ಪ, ಈ ಪರಿ ಮಾಡಿಲ್ಲ ಯಾವಾಗೂ.
ಸರ್, ಇದು ನ್ಯಾಯಯುತ ಸಾವು ಐತಂದ್ರೆ ಬೇರೆ ಆಗ್ತೈತ್ರಿ. ಅವ್ರು ಹರಾಸ್ಮೆಂಟ್ ಮಾಡ್ಕೊಂಡು ಡೆತ್ ಆಗ್ಯಾರ ಸರ್. ಮಕ್ಳು
ಅಲ್ಲ, ಇನ್ಕಟಕ್ಕೆ ಬಂದ PSI ಯಾಕೆ ಬರ್ತಾ ಇಲ್ಲ?
ಅರ್ಜಿ ಅರ್ಜಿ ಕೊಟ್ಟು ಎಲ್ಲ ಮಾಡ್ಯಾರ.
ಈಗಪ್ಪ ಈ PSI head quarter ರಜಾ ಅದನಪ್ಪ ನನ್ನ ಕೇಳ್ತೀನಿ.
ನೀವು ನೋಡಪ್ಪ, ನೀನು ಪೊಲೀಸ್ ಇಲಾಖೆ ಒಳಗೆ ಕೆಲಸ ಮಾಡ್ತಿದ್ರಿ.
ಈ ಬಾ ಅಂತ ಹೇಳ, ಬಂದ ಹೇಳ. ಯಾಕಂದ್ರೆ ಅವ್ನ ಧೈರ್ಯ ಇದ್ರೆ ಬಂದ್ ಹೇಳ, ಹೌದ್ರಿ ನಾ ಮಾಡಿಲ್ಲ ತಂದಲ್ಲ. ಯಾಕಂದ್ರೆ ಸರ್ ನಿಮ್ ಮುಂದೆ ಅಂದಲ್ಲ, ನಾ ದಿವ್ಸ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನು ಮಾಡಿಲ್ಲ ತಂದು ಬೇಕಾದ್ರೆ ಉತ್ತರ ಕೊಡ್ತೀವಿ ಅದಕ್ಕೆ. ಅವ್ನು ಬರುದಿಲ್ಲ. ರವಿ, ನಾ ಹೇಳ್ತೀನಿ ಮುಂದಿನ ಈಗ ಅವಾಗಿಂದ ನಾ ಚಾಲೂ ಮಾಡಿದ್ವಿ ನಾವು ಟ್ರೀಟ್ಮೆಂಟ್. ಅದನ್ನ ಹೇಳ, ನೀವು ಅಲ್ಲೇ ತಂದು ಹಚ್ತೀರಿ, ನನಗೆ ಗೊತ್ತೈತೆ. ತುದಿಗೆ ಬಂದ ಇವತ್ತು ಹಂಗಾಗಿತ್ತು, ಆ ದಿವಸ ಹಂಗಾತು, ಅದ್ರದ್ದು ಇದು ಹಂಗ ಆಗ್ತೈತೆ, ಅಲ್ಲಿಗೆ ಬಂದು ಹಚ್ತೀರಿ. ಯಾಕಂದ್ರೆ ನಾನು ಇಲಾಖೆದಾಗ ಇದು ನೋಡೇನೆ, ಅಲ್ಲೇ ಬರ್ತೈತೆ ಬೇಡ. ಈಗ DSP SP ಯಾರ ಬರ್ತಾರೋ ಇಲ್ಲ, ಬರ್ತಾರಂದ್ರೆ ಇನ್ನೊಂದಿಷ್ಟು 10 ನಿಮಿಷ ವೇಟ್ ಮಾಡ್ತೇನೆ. ಬರಂಗಿಲ್ಲ ಅಂದ್ರೆ ನಾ ಬಾಡಿ ತಗೊಂಡು ಸಾಹೇಬ್ರ ಮನೆಗೆ ಹೋಗ್ತಾನ. ನೋಡೇನ, ಬೆಳಗಾವಿನ ಹೊಸದಲ್ಲ, SP sir ಹೊಸದಲ್ಲ, ಅಲ್ಲಿಟ್ಟು ನ್ಯಾಯ ಕೇಳ್ತಾರೆ ಅಷ್ಟೇ ಬಸ್. ನಾನು ಹೊರಗೆ ಬಂದ್ರು ಸರಿ, ಏ ಬೇಡ ಬರ್ತೀವಿ, ಬೇಡ ಇನ್ನೇನು ಮುಚ್ಚಿ.
ಅವರು ತೀರ್ಕೊಂಡಿದ್ದಾರೆ, ಅದ್ರ ಬಗ್ಗೆ ತುಂಬಾ ಶೋಕ ವ್ಯಕ್ತಪಡಿಸ್ತೇನೆ. ಈ ರೀತಿ ಘಟನೆ ಜರುಗಬಾರ್ದು. ಈಗೇನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಅರ್ಜಿ ವಿಚಾರಣೆ ಸಲುವಾಗಿ ಇನ್ಸ್ಪೆಕ್ಟರ್ ಹತ್ರ ಬಂದಿದೆ, ಅದನ್ನು ಕೂಡ ಪರಿಶೀಲಿಸಿದ್ವಿ. ಮತ್ತು ಅವ್ರು ಈಗೊಂದು ಅರ್ಜಿನೂ ಕೊಟ್ಟಿದ್ದಾರೆ, ಅದ್ರ ಕೂಡ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
FIR ಆಗುತ್ತೆ ಸರ್?
ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತೀವಿ ಅದನ್ನು.
ಯಾವಾಗ ಯೋಚನೆ ಮಾಡೋದು ಸರ್?
ಅಲ್ಲ, ನೋಡ್ಕೊಂಡ್ಬಿಟ್ಟು ಏನ್ ಕಂಟೆಂಟ್ಸ್ ಬರುತ್ತೆ ನೋಡಿ ಮಾಡ್ತೀವಿ ಅದನ್ನು.
ಒಬ್ಬ ಅಧಿಕಾರಿ ತಂದೆ ಅವ್ರ ಮೇಲೆ ಹಿಂಗಾದ್ರೆ ಸರ್, ಜನಸಾಮಾನ್ಯರ ಪರಿಸ್ಥಿತಿ ಯಾವ ರೀತಿ?
ಅಲ್ಲ, ಹೀಗಾಗಬಾರ್ದು, ಆಗಿದೆ, ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಹಿಂಗಾಗಕ್ ಕೊಡೋದಿಲ್ಲ. ಮತ್ತೆ ನಮ್ಮಲ್ಲಿ ಏನೇನ್ ಮಾಹಿತಿ ಇದೆ, ಅವ್ರು ಏನೇನ್ ಅರ್ಜಿಯಲ್ಲಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಮ್ಮ ಎಲ್ಲ ರೆಕಾರ್ಡ್ಸ್ ಇರ್ತದೆ, ಅದನ್ನ ಪರಿಶೀಲಿಸ್ತೀವಿ. ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ.
ಕಾನೂನು ಕಲ್ತವ್ರನ್ನ ಈ ಸೇಮ ಕಂಪ್ಲೇಂಟ್ ಕೊಟ್ಟವ್ರು ಸಹಿತ ಇದಾಗ್ಲಿಲ್ರಿ.
ಸರ್, ಅವ್ರು PSI ಕರೆದು ನೀವು ಎನ್ಕ್ವೈರಿ ಮಾಡಬಹುದಲ್ಲ?
ಒಬ್ಬೊಬ್ಬರು ಮಾತಾಡಿ.
ಅಂದ್ರೆ ಸರ್, ನೀವು ಎನ್ಕ್ವೈರಿ ಮಾಡೋವರೆಗೂ ಬಾವಡಿ ಇಲ್ಲೇ ಇರುತ್ತಾ ಸರ್?
ಸಮಸ್ಯೆ ಆಗೈತಿ. ಕಾನೂನು ಬದ್ದಲ್ಲ ಅರಿವು ಇಲ್ಲದವ್ರಿಗೆ ಆದ್ರೆ ಏನ್ ಸಮಸ್ಯೆ ಆಗ್ಬಾರ್ದು ಸರ್?
ಸರ್, ತಾವು ಎನ್ಕ್ವೈರಿ ಮಾಡೋವರೆಗೂ ಬಾವಡಿ ಇಲ್ಲೇ ಇರುತ್ತಾ ಸರ್?
ಇಲ್ಲ, ಇದನ್ನ
ಎನ್ಕ್ವೈರಿ ಮಾಡ್ಬೋದಲ್ಲ?
ಎಲ್ಲ ಅದ್ ಮಾಡ್ತೀವಿ ಅದನ್ನ. ಸ್ವಲ್ಪ ಕಾಲಾವಕಾಶ ಬೇಕು, ಮಾಡಿ ಕೊಡ್ತೀವಿ ಅದನ್ನ. ಈಗ ನೋಡಿ.
ಸರ್, FIR ಮಾಡಕ್ ಏನಾಗಿತ್ತು?
ನೋಡಿ, ಈಗ ನಮ್ಮ ಇನ್ಸ್ಪೆಕ್ಟರ್ ಅವರು ತಂದೆನೇ ಆಗಿದೆ, ನಮ್ಮ ಇಲಾಖೆದೇ ಇದು ಕೇಸು. ನಾವು ಅದನ್ನು ಸರಿಯಾಗಿ ಕೂಲಂಕುಷ ಪರಿಶೀಲನೆ, ಸೂಕ್ತ ಕ್ರಮ ಕೈಗೊಳ್ತೀವಿ.
ಅವ್ರದ್ದಾದ್ರೆ ಮಾಡ್ಬೋದು, ಕಾನೂನು ಬದ್ಧ ತಿಳಿದವ್ರಾದ್ರೆ ಏನಾದ್ರು ಕೇರ್.
ಸರಿ ಸರಿ.